ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Kanasu family vlog. ಇವತ್ತಿನ ರೆಸಿಪಿ ಏನಂದ್ರೆ ಹೋಟೆಲ್ ಸ್ಟೈಲ್ನಾಗ ಖಾಜು ಪನ್ನೀರ್ ಟಿಕ್ಕಾ ಮಸಾಲ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಇದನ್ನು ಕಾಜು ಪನ್ನೀರ ಟಿಕ್ಕಾ ಮಸಾಲ ನಮ್ಮ ಮನೆಯವ್ರು ಮಾಡತ್ತಾರು. ಫಸ್ಟ್ ನೋಡ್ರಿ, ಇದೇನು ಪನ್ನೀರ್ ಇರ್ತೈತಿಲ್ಲ ಅದನ್ನೆಲ್ಲ ಸಣ್ಣ ಸಣ್ಣ ಕ್ಯೂಬಾಗಿ ಕಟ್ ಮಾಡ್ಕೋಬೇಕು. ನೋಡ್ರಿ, ಒಂದು ಕಡೆ ಉಳ್ಳಾಗಡ್ಡಿ, ಟೊಮೆಟೊ, ಆಮೇಲೆ ಕೊತ್ತಂಬರಿ ಕಟ್ ಮಾಡಿ ಇಟ್ಕೋಬೇಕು. ಸ್ವಲ್ಪ ಗೋಡಂಬಿನ ನೆನೆ ಹಾಕಿ ಇಟ್ಕೋಬೇಕು. ಆಮೇಲೆ ಪನ್ನೀರೆಲ್ಲ ಕ್ಯೂಬಾಗಿ ಕಟ್ ಮಾಡ್ಕೊಂಡು ಆದಿಂದ ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ, ಉಪ್ಪು, ಸ್ವಲ್ಪ ಖಾರ ಹಾಕಿ ಚೆಂದಂಗೆ ಮಿಕ್ಸ್ ಮಾಡಿ ಇಡಬೇಕು. ಈ ಪನ್ನೀರ್ ಕ್ಯೂಬ್ಸ್ನ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು ಆದಿಂದ ಒಂದು ಐದು ನಿಮಿಷ ರೆಸ್ಟ್ ಮಾಡೋಕೆ ಇಡಬೇಕು. ಆಮೇಲೆ ನೋಡಿರಿ, ನಾವಿಲ್ಲಿ ಏನು ಕಟ್ ಮಾಡ್ಕೊಂಡಿದ್ದಿಲ್ಲ, ನಾಲ್ಕು ಉಳ್ಳಾಗಡ್ಡಿ, ನಾಲ್ಕು ಟೊಮೆಟೊ, ಕೊತ್ತಂಬರಿ ಇದನ್ನೆಲ್ಲ ಒಂದು ಮಿಕ್ಸರ್ ಜಾರಿಗೆ ಹಾಕಿ ಆಮೇಲೆ ಮೆಣಸಿನ್ಕಾಳು, ಲವಂಗ, ದಾಲ್ಚಿನಿ ಮತ್ತು ಸ್ವಲ್ಪ ಒಂದೆರಡು ಏಲಕ್ಕಿ ಮತ್ತು ನೆನೆ ಹಾಕಿದಂಥ ಗೋಡಂಬಿ ಎಲ್ಲ ಇದ್ರೊಳಗೆ ಹಾಕಿ ಸ್ಮೂತಾಗಿ ಪೇಸ್ಟ ರೆಡಿ ಮಾಡ್ಕೋಬೇಕು. ಈ ಪೇಸ್ಟ್ಗೆ ಒಂದು ಹನಿನೂ ನೀರು ಹಾಕಬಾರ್ದು, ನೀರಿಲ್ದ ಹಂಗೆ ಇದನ್ನು ರುಬ್ಕೋಬೇಕು. ನೋಡ್ರಿ, ಈಗ ನಾವು ಮಸಾಲಿನ ಸಣ್ಣ ಮಾಡ್ಕೊಂಡಾದಿಂದ ಈಗ ನೋಡ್ರಿ, ಒಲೆ ಮ್ಯಾಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಇವೇನು ಪನ್ನೀರ್ ಕ್ಯೂಬ್ಸ್ನ ಮಾಡ್ಕೊಂಡಿದ್ದಿಲ್ಲ ಆ ಕ್ಯೂಬ್ಸ್ನೆಲ್ಲ ಒಂದೊಂದು ಹಾಕಿ ಇದೇನು ಚಲೋ ತಂಗೆ ಫ್ರೈ ಮಾಡ್ಕೋಬೇಕು. ಆದಷ್ಟು ಗ್ಯಾಸ್ನ ಮೀಡಿಯಮ್ ಫ್ಲೇಮ್ದಾಗಿಟ್ಟ ಫ್ರೈ ಮಾಡ್ಕೋಬೇಕು. ಒಂದೇ ಸೈಡ್ ಫ್ರೈ ಆದರೂ ನಡಿತೈತಿ, ನಿಮಗೆ ಎರಡು ಸೈಡ್ ಬೇಕಾದ್ರೆ ಎರಡು ಎರಡು ಸೈಡ್ನು ಮಾಡ್ಕೋಬೋದು. ಈಗ ನಾವೇನು ಉಳ್ಳಾಗಡ್ಡಿ, ಟೊಮೆಟೊ ಇದನ್ನು ಹಾಕಿದ್ದಿಲ್ಲ ಅದನ್ನು ನೀವು ಬೇಕಾದ್ರೆ ಕುದಿಸಿನೂ ಹಾಕ್ಬೋದು. ಸೊ ನಾವು ಕುದಿಸಿ ಹಾಕೋದಿಲ್ಲ, ಹಂಗೆ ಹಸಿದ ಪೇಸ್ಟ್ ಮಾಡಿ ಹಾಕ್ತೇವೆ. ಬಟ್ ಒಗ್ಗರಣೆದಾಗನ ಚಲೋ ತಂಗೆ ಫ್ರೈ ಮಾಡ್ಕೋತೇವಿ. ಅದಕ್ಕೆ ಈಗ ನೋಡ್ರಿ, ಒಲೆ ಮೇಲೆ ಒಂದು ಕಡಾಯಿ ಇಟ್ಟು ಆ ಕಡಾಯಿದಾಗ ಎಣ್ಣೆ ಹಾಕಬೇಕು. ಎಣ್ಣೆ ಬಿಸಿ ಆದಿಂದ ಇದಕ್ಕೆ ಲವಂಗ, ದಾಲ್ಚಿನ್ನಿ, ಮೆಣಸಿನ್ಕಾಳು, ಜೀರಿಗೆ ಈ ರೀತಿ ಮತ್ತೆಲ್ಲ ಒಣ ಸ್ಪೈಸಸ್ಗಳು ಹಾಕಿ ಇದನ್ನು ಲೋ ಫ್ಲೇಮ್ ಇಟ್ಟು ಫ್ರೈ ಮಾಡ್ಕೋಬೇಕು. ಇವೆಲ್ಲ ಸ್ವಲ್ಪ ಫ್ರೈ ಆದಿಂದ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಬೇಕು. ಯಾಕಂದರೆ ನಾವು ಎಣ್ಣೆಯಾಗ ಫಸ್ಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು, ಯಾಕಂದರೆ ಹಸಿ ಸ್ಮೆಲ್ಲ ಅದು ಜಲ್ದಿ ಹೋಗೋದಿಲ್ಲ. ಅದಕ್ಕೆ ನಾವಿಲ್ಲಿ ಎಲ್ಲ ಸ್ಪೈಸಸ್ಗಳಾದಿಂದ ಏನ ಇದನ್ನು ಹಾಕಬೇಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಫ್ರೈ ಮಾಡಬೇಕು. ಈಗ ನೋಡಿರಿ, ನಾವಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕತ್ತೇವಿ. ಒಂದು ಸ್ಪೂನ್ ಹಾಕಿರೋ ಸಾಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟ. ಒಂದು ಸ್ಪೂನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಇದನ್ನು ಚಲೋ ತಂಗೆ ಈ ರೀತಿ ತಿರುವಿ ಮಿಕ್ಸ್ ಮಾಡ್ಕೋಬೇಕು. ನಾವೇನು ಎಣ್ಣೆಯಾಗ ಸ್ಪೈಸಸ್ಗಳ್ನ ಹಾಕಿರ್ತೇವಲ್ಲ ಅವನ್ನ ನಾವು ಫ್ರೈ ಮಾಡ್ಕೋತ ಮುಂದೆ ಸ್ವಲ್ಪ ಕೇರ್ಫುಲ್ಲಿ ಆಗಿರಬೇಕು. ಯಾಕಂದ್ರೆ ಅವ ಸ್ಪೈಸಸ್ಗಳೆಲ್ಲ ಸಿಡಿಯುವಂಥ ಚಾನ್ಸ್ ಇರ್ತೈತಿ. ಅದಕ್ಕಾಗಿ ನಾವು ಸ್ಪೈಸಸ್ಗಳು ಹಾಕಿದ ತಕ್ಷಣ ಪಟ್ಟನ ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಇಲ್ಲಂದ್ರೆ ಉಳ್ಳಾಗಡ್ಡಿ ಹಾಕೋರಿದ್ರಂದ್ರೆ ಕಟ್ ಮಾಡಿ ಅದನ್ನು ಪಟ್ನ ಹಾಕಿದ್ವು ಅಂದ್ರೆ ಅವು ಸ್ಪೈಸಸ್ಗಳು ಸಿಡೋದಿಲ್ಲ.
ನೋಡ್ರಿ, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಸ್ವಲ್ಪ ಫ್ರೈ ಆದಿಂದ ನಾ ಇಲ್ಲಿ ಸ್ವಲ್ಪ ಅರ್ಶಿನ ಪುಡಿ, ಆಮೇಲೆ ಖಾರ, ಉಪ್ಪು ಮತ್ತು ಗರಂ ಮಸಾಲ ಇದನ್ನೆಲ್ಲ ಹಾಕಿ ಮತ್ತೊಮ್ಮೆ ಚಲೋ ತಂಗೆ ಫ್ರೈ ಮಾಡಬೇಕು. ಈ ರೀತಿ ಎಣ್ಣೆಯಾಗ ಹಾಕೋದ್ರಿಂದ ಖಾರ ಉಪ್ಪಾದ the taste ಚಲೋ ಕೊಡ್ತೈತಿ ಮತ್ತು ಖಾರ ಇನ್ನೊಮ್ಮೆ ಎಣ್ಣೆಯಾಗ ಫ್ರೈ ಆಗ್ತೈತಿ, ಟೇಸ್ಟ್ನು ಹೆಚ್ಚಾಗ್ತೈತಿ. ಇದನ್ನೆಲ್ಲ ಮಸಾಲೆಗಳು ಹಾಕೋದ್ ಮುಂದೆ ಗ್ಯಾಸ್ ಆದಷ್ಟು ಲೋ ಫ್ಲೇಮ್ದಾಗ ಇರಲಿ. ಅದ್ರ ಮೇಲೆ ನಾವು ನೋಡ್ರಿ ಇಲ್ಲಿ ಪನ್ನೀರ್ ಮಸಾಲಾನು ಹಾಕತ್ತೇವಿ. ಸೊ ಪನ್ನೀರ್ ಮಸಾಲ, ಗರಂ ಮಸಾಲ, ಉಪ್ಪು, ಖಾರ, ಅರ್ಶಿನ ಪುಡಿ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಾದಿಂದ ನಾವೇನು ಉಳ್ಳಾಗಡ್ಡಿ ಟೊಮೆಟೊದ ಸ್ಮೂತಾಗಿ ಪೇಸ್ಟ್ ಮಾಡ್ಕೊಂಡಿದ್ದಿಲ್ಲ, ಅದನ್ನು ಈ ಒಗ್ಗರ್ಣೆಗೆ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕು. ನಾವು ಈ ಮಸಾಲೆನ ಹಾಕಿ ಆದಿಂದ ಗ್ಯಾಸ್ನ ಆದಷ್ಟು ಮೀಡಿಯಮ್ ಫ್ಲೇಮ್ದಾಗಿಟ್ಟ ಈ ಮಸಾಲೆನ ನಾವು ಚಲೋ ತಂಗೆ ಫ್ರೈ ಮಾಡ್ಕೋಬೇಕು. ಯಾಕಂದ್ರೆ ಇದು ಹಸಿ ಸ್ಮೆಲ್ಲ ಹೋಗೋವರೆಗೂ ಫ್ರೈ ಮಾಡ್ಕೊಂಡ್ರೆ ಅಷ್ಟೆ ಯಾವುದೋ ನೀವು ರೆಸಿಪಿ ಮಾಡ್ರೂ ಅದು ಟೇಸ್ಟ್ ಕೊಡ್ತೈತಿ. ಮೇನ್ ಅಂದ್ರೆ ಉಳ್ಳಾಗಡ್ಡಿ, ಟೊಮೆಟೊ, ಬೆಳ್ಳುಳ್ಳಿ ಪೇಸ್ಟ ಇವೆಲ್ಲ ಹಸಿ ಸ್ಮೆಲ್ ಹೋಗೋವರೆಗೂ ನಾವು ಎಣ್ಣೆಯಾಗ ಚಲೋ ತಂಗೆ ಫ್ರೈ ಮಾಡ್ಕೋಬೇಕು. ಈಗ ನೋಡಿರಿ, ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಾದಿಂದ ಇಲ್ಲಿ ನಾನು ಸ್ವಲ್ಪ ಕೋರಿ ಕೋರಿಯಂಡರ್ ಪೌಡ್ರ ಹಾಕಬೇಕು. ಈ ರೀತಿ ಕೊರಿಯಂಡರ್ ಪೌಡರ್ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡಿ ಆದಿಂದ ಇದನ್ನು ಆದಷ್ಟು ಮೀಡಿಯಮ್ ಫ್ಲೇಮ್ದಾಗಿಟ್ಟು ಫ್ರೈ ಮಾಡ್ಕೋಬೇಕು. ಮತ್ತು ಆಮೇಲೆ ನಮಗೆ ಬೇಕಾದರೆ ಇನ್ನೊಂದು ಸ್ವಲ್ಪ ಪನ್ನೀರ್ ಮಸಾಲಾನು ಹಾಕೋಬೋದು. ನಾ ಇದು ನಿಮ್ಗೆ ಮುಂದೆ ತೋರಿಸ್ತೇನೆ. ಈ ರೀತಿ ಮೀಡಿಯಮ್ ಫ್ಲೇಮ್ದಾಗಿಟ್ರೆ ಎಷ್ಟು ಚಂದ ಎಣ್ಣೆ ಬಿಡ್ತೈತೆ ನೋಡ್ರಿ. ಈ ರೀತಿ ಎಣ್ಣೆ ಬಿಡೋವರೆಗೂ ನಾವು ಈ ಮಸಾಲೆನ ಫ್ರೈ ಮಾಡ್ಕೋಬೇಕು. ಸಾರಿ, ನಾನು ನಿಮ್ಗೆ ಮೊದಲ ಉಪ್ಪು ಹಾಕೇನಂತ ಹೇಳೇನು. ಸೊ ಬಟ್ ಈಗ ಉಪ್ಪು ಹಾಕಿತ್ತಾರು ನೋಡ್ರಿ. ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ ಆದಿಂದ ಇದನ್ನು ಮ್ಯಾಲ ಒಂದು ಪ್ಲೇಟ್ ಮುಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ಲೋ ಫ್ಲೇಮ್ದಾಗ ಕುದಿಯಾಕೆ ಬಿಡಬೇಕು. ನೋಡ್ರಿ, ಇಲ್ಲಿ ಆಲ್ಮೋಸ್ಟ್ ಎಲ್ಲ ಮಸಾಲೆ ಯಾವ ರೀತಿ ಎಣ್ಣೆ ಬಿಟ್ಟೈತೆ ಅಂತೇಳಿ. ಈ ರೀತಿ ನಮ್ಮದು ಪರ್ಫೆಕ್ಟಾಗಿ ಮಸಾಲೆ ಎಣ್ಣೆ ಬಿಡ್ತಂದ್ರೆ ನಮ್ಮ ಮಸಾಲೆ ಪರ್ಫೆಕ್ಟಾಗಿ ಫ್ರೈ ಆಗೈತೆ ಅಂತೇಳಿ ಅರ್ಥ. ಸೊ ಅದಕ್ಕೆ ನೋಡ್ರಿ, ಇದನ್ನು ಈ ರೀತಿ ಎಣ್ಣೆ ಬಿಡೋವರೆಗೂ ಮಸಾಲೆನ ಫ್ರೈ ಮಾಡ್ಕೋಬೇಕು. ನೋಡ್ರಿ, ಈ ರೀತಿ ಮಸಾಲೆ ಫ್ರೈ ಆದಿಂದ ಇದಕ್ಕೆ ನಾವು ಸ್ವಲ್ಪ ಕಸೂರಿ ಮೇಥಿನ ಹಾಕಬೇಕು. ಕಸೂರಿ ಮೇಥಿ ಹಾಕೋದ್ರಿಂದ ಪ್ರತಿಯೊಂದು ಬಾಜಿಗೆ ಟೇಸ್ಟ ಹೆಚ್ಚಿಸ್ತೈತಿ ಅಂತ ಹೇಳ್ಬೋದು. ಸೊ ನೋಡ್ರಿ, ಇಲ್ಲಿ ನಾವಿಲ್ಲಿ ಈ ಮಸಾಲೆಗೆ ಸ್ವಲ್ಪ ಕಸೂರಿ ಮೇಥಿ ಆಮೇಲೆ ಸ್ವಲ್ಪ ತುಪ್ಪ ಹಾಕತ್ತೀವಿ. ಸೊ ಯಾಕಂದ್ರೆ ಆಲ್ಮೋಸ್ಟ್ ಇದಕ್ಕೆ ಏನು ಬಟ್ರ್ ಹಾಕಬೇಕು, ನಮ್ಮಲ್ಲಿ ಬಟ್ರ್ ಇರಾಕಿಲ್ಲ. ಹಾಗಾಗಿ ಇದಕ್ಕೆ ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಅಷ್ಟೇ ನಾನು ಇಲ್ಲಿ ತುಪ್ಪ ಹಾಕಿದ್ದೇನು. ಈಗ ನೋಡ್ರಿ, ನಾವಿಲ್ಲಿ ತುಪ್ಪ ಹಾಕಿ ಆದಿಂದ ನಾವೇನು ಒಂದು ಸ್ವಲ್ಪ ಗೋಡಂಬಿನ ನಾವು ಕಟ್ ಮಾಡ್ಕೋಬೇಕು. ಇಲ್ಲಿ ನಾವು ಐವತ್ತು ಗ್ರಾಮ್ ಗೋಡಂಬಿ ತಂದಿದ್ದು, ಅದ್ರಾಗ ಅರ್ಧ ನೆನೆಯಾಕಿಟ್ಟಿದ್ದು, ಅರ್ಧ ಈ ರೀತಿ ಸಣ್ಣ ಸಣ್ಣ ಪೀಸ್ ಮಾಡಿ ಇದಕ್ಕೆ ಹಾಕಬೇಕು ಮಸಾಲೆಗೆ.
ನೋಡ್ರಿ, ನಾವಿಲ್ಲಿ ಗೋಡಂಬಿ ಪೀಸ್ನ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಡಾದಿಂದ ಒಂದು ಕುದಿ ಬಂದ ನಂತರ ನಾವು ಇದಕ್ಕೆ ಪನ್ನೀರ್ ಕ್ಯೂಬ್ಸ್ನ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕು. ನಾವು ಪನ್ನೀರ್ ಕ್ಯೂಬ್ಸ್ನ ಯಾಕೆ ಫ್ರೈ ಮಾಡ್ಕೋಬೇಕಂದ್ರೆ, ಪನ್ನೀರ ಹಸಿದ ಹಾಕಿದ್ವು ಅಂದ್ರೆ ನಾವು ಇದು ಬಾಜಿದಾಗೆಲ್ಲ ಕರಗ್ತಾವ, ನಮಗೊಂದು ಪನ್ನೀರ್ ಸಿಗೋದಿಲ್ಲ. ಸೊ ಆ ಕಾರಣಕ್ಕೆ ನಾವು ಯಾವಾಗೂ ಪನ್ನೀರ್ ಮಾಡ್ರೂ ಈ ರೀತಿ ಸ್ವಲ್ಪ ಫ್ರೈ ಮಾಡಿ ಹಾಕಿದ್ವು ಅಂದ್ರೆ ಪನ್ನೀರ ಕರಗುವಂಥ ಚಾನ್ಸಸ್ ಇರೋದಿಲ್ಲ ಮತ್ತು ಕರಗೋದು ಇಲ್ಲ. ಸೊ ಹಂಗೆ ಹಾಕಿದಪ್ಪ ಅಂದ್ರೆ ಅವೇನಾಗ್ತಾವು, ಕರಗ್ತಾವು. ಆ ಕಾರಣಕ್ಕೆ ನಾವು ಪ್ರತಿ ಸಲ ಪನ್ನೀರ್ ಮಾಡ್ರೆ ಈ ರೀತಿ ಪನ್ನೀರ್ ಕ್ಯೂಬ್ಸ್ನ ಫ್ರೈ ಮಾಡಿ ಹಾಕ್ತೇವೆ. ನೋಡ್ರಿ, ಈಗ ನಮ್ಮದು ಕಾಜು ಪನ್ನೀರ್ ಟಿಕ್ಕಾ ಮಸಾಲ ಪರ್ಫೆಕ್ಟಾಗಿ ರೆಡಿ ಆಯಿತು. ಈ ರೀತಿ ಎಲ್ಲ ಮಸಾಲೆಗಳನ್ನ ಹಾಕಿ ಮಿಕ್ಸ್ ಮಾಡಿ ಆದಿಂದ ನಾವು ಒಂದು ಐದು ನಿಮಿಷ ಮ್ಯಾಲ ಪ್ಲೇಟ್ ಮುಚ್ಚಿ ಇದನ್ನು ಲೋ ಫ್ಲೇಮ್ದಾಗ ಕುದಿಯಾಕಿಡಬೇಕು. ಈ ರೀತಿ ಕುದಿಯಾಕಿಟ್ಟಿವಂದ್ರೆ ನಮ್ಮದು ಪರ್ಫೆಕ್ಟಾಗಿ ಕಾಜು ಪನ್ನೀರ್ ಮಸಾಲ ರೆಡಿ ಆಗ್ತೈತಿ. I hope ನಿಮಗೆ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. Thanks for.